ಕನ್ನಡ ನಾಡಿನ ಬಿಗ್ ಶೋ ಎಂದರೆ ಅದು ಬಿಗ್ ಬಾಸ್. ಈ ಹನ್ನೆರಡನೇ ಸೀಸನ್ ಅಂತಂದಾಗ ಚಂದ ಹಾಗೂ ಜಗಳ ಟಾಸ್ಕ್ಗಳಿಂದ ಮುನ್ನುಗ್ತಾ ಇದೆ. ಈಗಾಗಲೇ ನಾಲ್ವರು ಸ್ಪರ್ಧಿಗಳು ಮನೆಯಿಂದ ಹೊರಬಂದಿದ್ದಾರೆ. ಈ ವಾರವೂ ಕೂಡ ಯಾರಾದರೂ ದೊಡ್ಡ ಮನೆಯಿಂದ ಗೇಟ್ ಪಾಸ್ ಪಡೆಯಬಹುದು. ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಹಾಕಿ ತಮ್ಮ ಆಟವನ್ನ ಮುಂದುವರಿಸಿದ್ದಾರೆ. ಈ ಎಲ್ಲದರ ನಡುವೆ ಬಿಗ್ ಬಾಸ್ನಲ್ಲಿ ಇದೀಗ ಬಿಬಿ ಕಾಲೇಜ್ ಆರಂಭ ಆಗಿದೆ. ಎಲ್ಲಾ ಸ್ಪರ್ಧಿಗಳು ಗೋಲ್ಡನ್ ಪೀರಿಯಡ್ಗೆ ಬಿಗ್ ಬಾಸ್ ಕರೆದುಕೊಂಡು ಒಂದು ಹೋಗ್ಬಿಟ್ಟಿದ್ದಾರೆ. ಅಂತಂದ್ರೆ ತಮ್ಮ ಕಾಲೇಜಿನ ದಿನಗಳನ್ನ ನೆನಪಿಸುವಂತೆ ಬಿಗ್ ಬಾಸ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಎಲ್ಲ ಸ್ಪರ್ಧಿಗಳು ರಂಜಿಸಬೇಕಿದೆ. ನೋಡಿ, ಕಾಲೇಜು ಸ್ಟೂಡೆಂಟ್ಗಳಂತೆ ಎಲ್ಲರೂ ಕೂಡ ತಮ್ಮ ತಮ್ಮ ಡ್ರೆಸ್ಗಳನ್ನ ಧರಿಸಿಕೊಂಡು ಫುಲ್ ಎಂಜಾಯ್ ಮೂಡ್ನಲ್ಲಿ ಇದ್ದಾರೆ. ಈ ನಡುವೆ ಗಿಲ್ಲಿ ನಟ ಮಲ್ಲಮ್ಮರನ್ನ ಎತ್ತಿಕೊಂಡು ಡ್ಯಾನ್ಸ್ ಮಾಡಿದ್ದಾರೆ. ಎಲ್ಲಾ ಸ್ಪರ್ಧಿಗಳು ಗೋಲ್ಡನ್ ಪೀರಿಯಡ್ ಬಗ್ಗೆ ಒಂದ್ ಕಡೆ ಬಿಗ್ ಬಾಸ್ ಕರೆದುಕೊಂಡು ಹೋಗಿರುವಂಥದ್ದು ತುಂಬಾ ಖುಷಿ ವಿಚಾರ. ಆದ್ರೆ ತಮ್ಮ ಕಾಲೇಜು ದಿನಗಳನ್ನ ನೆನಪಿಸುವಂತೆ ಬಿಗ್ ಬಾಸ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಸ್ಪರ್ಧಿಗಳು ರಂಜಿಸಬೇಕಾಗಿರುವಂತಹ ಪರಿಸ್ಥಿತಿ ಇದೀಗ ಸಹಜವಾಗಿ ನಿರ್ಮಾಣ ಆಗಿದೆ. ನೋಡಿ, ಯಾರು ಅಂತಂದ್ರೆ ಕಾಲೇಜ್ ಸ್ಟೂಡೆಂಟ್ಗಳ ದಿನಗಳಲ್ಲಿ ಯಾವ ರೀತಿ ಆಗಿತ್ತು, ಮೋಜು ಮಸ್ತಿ, ಯಾವುದೋ ಒಂದು ಹುಡುಗಿಗೆ ಲೈನ್ ಹೊಡೆಯೋದು ಇವೆಲ್ಲವೂ ಕೂಡ ಇತ್ತಲ್ಲ. ಈಗ ಸಹಜವಾಗಿ ಗಮನಿಸ್ತಾ ಹೋದಾಗ ಇಲ್ಲಿ ಸೂರಜ್ ಮತ್ತು ರಾಶಿಕಾ ಅವರ ಇಬ್ಬರು ಕೂಡ ಬಹಳ ಅದ್ಭುತವಾಗಿ ಒಂದಿಷ್ಟು ನಟನೆ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲವೂ ಕೂಡ ಅಂತಂದ್ರೆ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಇದರಲ್ಲಿ ರೂಲ್ಸ್ ಅಲ್ಲಿ ಆ ಏನೂ ಕೂಡ ಇಲ್ಲ, ಆದ್ರೆ ಆ ರೂಲ್ಸ್ ಮೀರಿ ಎಲ್ಲವೂ ಕೂಡ ಇವ್ರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅಂದ್ರೆ ಒಂದು ನಗ ಪಾಟಲಿಯಾಗಿ ಒಂದಿಷ್ಟು ಅಲ್ಲಿ ಅನುಭವ ಉಂಟಾಗಿರುವಂಥದ್ದು ನೋಡ್ತಾ ಹೋದಾಗ ತುಂಬಾ ಖುಷಿ, ಬಹಳ ರಂಜನೆ ಇದೆ. ಈ ವಾರ ಅಂತಂದ್ರು ಈ ಕಾಲೇಜು ದಿನಗಳನ್ನ ಸಂಪೂರ್ಣವಾಗಿ ನೆನಪಿಸುವಂತ ದಿನ ಹೆಂಗ್ ಬರುತ್ತೋ ಏನ್ ಕತನೋ ಯಾವ ರೀತಿಯಾಗಿ ಆಡ್ತಾರೋ ಕಾದು ನೋಡ್ಬೇಕಾಗಿದೆ.